ಕನಕ ಸೇವಾ ಸಮಿತಿ ಮತ್ತು ಬಿಇಎಲ್ನ ಕನಕ ಸಮಿತಿ ಸಂಯುಕ್ತ ಆಶ್ರಯದಲ್ಲಿ ಬೆಂಗಳೂರಿನಲ್ಲಿ ಇಂದು ಆಯೋಜಿಸಲಾಗಿದ್ದ ಕನಕ ಜಯಂತ್ಯುತ್ಸವ ಕಾರ್ಯಕ್ರಮಕ್ಕೆ ಕಾಗಿನೆಲೆ ಮಹಾಸಂಸ್ಥಾನದ ಹೊಸದುರ್ಗ ಶಾಖೆಯ ಈಶ್ವರಾನಂದಪುರಿ ಸ್ವಾಮೀಜಿ ಚಾಲನೆ ನೀಡಿದರು.
ಈ ಒಂದು ಕಾರ್ಯಕ್ರಮದಲ್ಲಿ
ಈ ವೇಳೆ ಬಿಬಿಎಂಪಿ ಮಾಜಿ ಸದಸ್ಯರಾದ ಕುಸುಮಾ ಮಂಜುನಾಥ್, ಕನಕ ಸೇವಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಜಿ ಗಂಗಾಧರ, ಅಧ್ಯಕ್ಷ ಎಚ್ ಲಿಂಗಣ್ಣ, ಬಿಇಎಲ್ನ ಕನಕ ಸಮಿತಿಯ ಅಧ್ಯಕ್ಷ ಬಿಇ ಗಿರೀಶ್ ಮತ್ತಿತರರು ಉಪಸ್ಥಿತರಿದ್ದರು.
ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಸಮುದಾಯದ
ಮತ್ತು ಅದನ್ನ ಅನುಸಂಧಾನ ಮಾಡಿದ್ರು ಅನ್ನೋದನ್ನ ಅವತ್ತಲ್ಲಿ ಪ್ರಸ್ತಾಪ ಮಾಡಿದ್ರು ಕನಕದಾಸರು ಅಂತೇಳಿ.
ಬಳಿಕ ಈಶ್ವರಾನಂದಪುರಿ ಸ್ವಾಮೀಜಿ, ದ್ವೇಷ ಭಾವನೆ ಸಲ್ಲದು, ಅಹಂಕಾರ ತ್ಯಜಿಸಬೇಕು ಎಂಬ ಕನಕದಾಸರ ತತ್ವಾದರ್ಶಗಳು ಇಂದಿಗೂ ಪ್ರಸ್ತುತ.
ಅಂದ್ರೆ ಅವರೆಲ್ಲ ಓದ್ಕೊಂಡಿದ್ರು ಅಷ್ಟೇನೆ, ಆದ್ರೆ ಅದನ್ನ ಅದನ್ನ
ಈ ರೀತಿಯ ಕಾರ್ಯಕ್ರಮಗಳ ಮೂಲಕ ಪ್ರತಿ ವರ್ಷ ವಿದ್ವಾಂಸರಿಂದ ಕನಕದಾಸರ ಬಗ್ಗೆ ಅರಿತುಕೊಳ್ಳುವುದು ಅಗತ್ಯ ಎಂದರು.
ಹೇಳ್ತಾರೆ, ಸ್ವಾಮಿ, ದಿನ ಬೆಳಗಾದ್ರೆ ಇದನ್ನೇ ಹೇಳುವಂತ ನೀವು ಅವ್ರಿಗೊಂದಿಷ್ಟು ಬುದ್ಧಿ ಹೇಳೋದಲ್ವೇ, ಭಗವಂತ ಎಲ್ಲ ಕಡೆ ಇದ್ದಾನೆ, ಯಾರು ಇಲ್ಲ ಜಾಗ ನೀವು ತೋರಿಸಿ ಬುದ್ಧಿ, ನಾನು ತಿನ್ಕೊಂಡ್ಬರ್ತೀನಿ ಅಂದ್ರು.
ಕುಸುಮ, ದಾಸಶ್ರೇಷ್ಠ ಕನಕದಾಸರು ಮುನ್ನೂರ ಹದಿನಾರು ಕೀರ್ತನೆಗಳು, ಐದು ಮುಖ್ಯ ಕಾವ್ಯಕೃತಿಗಳ ಮೂಲಕ ದಾಸ ಸಾಹಿತ್ಯ ಸಂಸ್ಕೃತಿಯನ್ನು ವಿಶ್ವಕ್ಕೆ ಸಾರಿದವರು ಎಂದು ಸ್ಮರಿಸಿದರು.
ನಾವು ತುಂಬಾ ಭಕ್ತಿಯಿಂದ ಆರಾಧನೆ ಮಾಡುವಂತ ಅವಶ್ಯಕತೆ ಇದೆ. ಯಾಕೆಂದ್ರೆ ಕನಕ ಶ್ರೀಕೃಷ್ಣನ ಅನನ್ಯ ಭಕ್ತರು ಸಹ. ಕಾಗಿನೆಲೆ ಆದಿಕೇಶವನ ಭಕ್ತರಾದ ಕನಕದಾಸರು ಜಾತಿ ಪದ್ಧತಿಯ ತಾರತಮ್ಯವನ್ನ ಅಲ್ಲಗಳೆದಂತವರು ಅಂತ ಹೇಳ್ಬೋದು. ಅವರ ಎಲ್ಲ ಕೀರ್ತನೆಗಳ ಅಂಕಿತನಾಮ ಕಾಗಿನೆಲೆ ಆದಿಕೇಶವರಾಯ ಅಂತ.
ಗಂಗಾಧರ, ಜಾತಿ ವ್ಯವಸ್ಥೆ ನಿರ್ಮೂಲನೆ, ಸಮಾನತೆಗೆ ಹೋರಾಡಿದ ಮಹಾನ್ ಸಮಾಜ ಸುಧಾರಕರು ಕನಕದಾಸರು ಎಂದು ತಿಳಿಸಿದರು.
ಹದಿನೈದು ಇಪ್ಪತ್ತು ವರ್ಷ ಹಿಂದೂ ಸಹ ನಮ್ಮ ಸಮಾಜದವರು ಯಾರು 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 ಗೊತ್ತಿರಲಿಲ್ಲ. ಈ ಒಂದು ಜಯಂತ್ಯೋತ್ಸವ ಮುಖಾಂತರ ಯಾರ್ಯಾರು ಎಲ್ಲಿದ್ದಾರೆ ಅನ್ನೋದೆಲ್ಲ ನಾವೆಲ್ಲ ಟ್ರೇಸ್ ಮಾಡಿ ಎಲ್ಲ ಮನೆಗಳಿಗೆಲ್ಲ ಹೋಗಿ ಎಲ್ಲ ಅಧಿಕಾರಿಗಳಿಗೆ ಮುಖಂಡರಿಗೆಲ್ಲ ಭೇಟಿ ಮಾಡಿ ಒಂದು ಸಮಿತಿ ಮಾಡಿಕೊಂಡು ಈ ಒಂದು ಹಬ್ಬದ ಆಚರಣೆಯನ್ನು ಇವತ್ತು ಮಾಡ್ತಾ ಇದ್ದೀವಿ.
ಇದಕ್ಕೂ ಮುನ್ನ ಜಾನಪದ ಕಲಾ ತಂಡಗಳಿಂದ ಸಾಂಪ್ರದಾಯಿಕ ನೃತ್ಯ ಪ್ರದರ್ಶನ ನಡೆಯಿತು.